ಏ, ಕಾಲ್ ಬರ್ತಾ ಇದೆ. ಹಲೋ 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 ಹಲೋ, ಹಾಂ, ಹಲೋ. ಅಯ್ಯೋ, ಇದ್ಯಾರಪ್ಪ ಹುಡುಗಿ? ತು ತು, ಎಂಥ ಕೆಲಸ ಆಯ್ತಪ್ಪ.
ನಾವು ಕೇಳಿದ್ದು 1 ಲಕ್ಷ, ಅದಕ್ಕಿಂತ 1 ರೂಪಾಯಿ ಕಮ್ಮಿ ಆದರೂ ವಿಡಿಯೋ ಲೀಕ್ ಮಾಡ್ತಾರಂತೆ.
ಎಷ್ಟೊತ್ತು ನಿಮ್ಮದು? ನನಗೆ ಲೇಟ್ ಆಗ್ತಾ ಇದೆ, ನಿಮಗೆ ಕಾಯಕ್ಕಾಗಲ್ಲ. ನಾನು ಆಫೀಸಿಗೆ ಹೊರಟೆ. ನಿಮ್ಮ ಮಗರಾಯ ಇನ್ನೂ ಮಲಗಿದಾನೆ. ರಾತ್ರಿ ಇಡೀ ಮೊಬೈಲ್ ಜೊತೆ ಹೊರಳಾಡ್ತಿದ್ದ.
ಸ್ಟಡಿ ಮಾಡ್ತಿದ್ದಿರ್ಬೇಕು, ಹೇಳ್ತಾನೆ ಬಿಡು. ಇನ್ನೇನು ಎಕ್ಸಾಮಿಗೆ ಟೈಮ್ ಇದೆಯಲ್ಲ.
ರಾತ್ರಿ ಇಡೀ ನಡೀತಿತ್ತು ಸ್ಟಡೀಸು. ನೋಡಿ, ಬ್ರೇಕ್ಫಾಸ್ಟ್ ಹಾಟ್ ಬಾಕ್ಸಲ್ಲಿ ಇಟ್ಟಿದ್ದೀನಿ, ಅವನಿಗೆ ಎಬ್ಸಿ ಹಾಕೊಡಿ.
ಹಾಂ
ದಿನ ಇಡೀ ಮೊಬೈಲಲ್ಲಿ ಮೈ ಮರೆತು ರೇಷನ್ ತರಕ್ ಮರಿಬೇಡಿ ಆಯ್ತಾ?
ಹಾಂ ಹ್ಞೂ.
ಎಲ್ಲ ನನ್ನ ಕರ್ಮ, ಬರೀ ಹೇಳೋದೇ ಆಯ್ತು. ಅಯ್ಯೋ ಬ್ಯಾಗು. ರೀ, ರೇಷನ್ ತರದ್ ಮರಿಬೇಡಿ ಆಯ್ತಾ? ರೀ, ನಾ ಹೇಳಿದ್ ಕೇಳಿಸ್ತಾ?
ನೀನೇನು ಹೋಗಿಲ್ವಾ?
ಇವನಿಗೆ ಚಿಕ್ಕ ವಯಸ್ಸಲ್ಲಿ ಮೊಬೈಲ್ ಕೊಟ್ಟಿದ್ದೆ ತಪ್ಪಾಯ್ತು. ಆಗ ಎತ್ಕೊಂಡಿದ್ದು ಇನ್ನೂ ಬಿಟ್ಟಿಲ್ಲ.
ಎಂತಪ್ಪ,
ಹೇಳೋ, 10 ಗಂಟೆ ಆಯಿತು.
10 ಗಂಟೆನಾ? ಅಪ್ಪ, ರೇಸರಲ್ಲಿದೆ. ಸಿಕ್ತು ಬಿಡು. ಸರಿ ಸರಿ.
ಏನದು? ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ, ಏನಾಯ್ತಾ?
ಏನಿಲ್ಲ ಏನಿಲ್ಲ.
ಏ, ಕಾಲ್ ಬರ್ತಾ ಇದೆ.
ಹಲೋ ಹಲೋ ಹಲೋ, ಏನು ಕಾಣಿಸ್ತಾ ಇಲ್ಲ. ಹಾಂ, ಹಲೋ ಹಲೋ, ಹಾಂ, ಹಲೋ. ಅಯ್ಯೋ, ಇದ್ಯಾರಪ್ಪ ಹುಡುಗಿ? ತೂ ತೂ, ಎಂಥ ಕೆಲಸ ಆಯ್ತಪ್ಪ. ಶೇ ಶೇ. ಅಯ್ಯೋ, ಈಗೇನು ಮಾಡೋದು? ಈ ಹುಡುಗಿ ಬೇರೆ ನೋಡ್ಬಿಟ್ಲು, ಇವನು ಬೇರೆ ಒಳಗಿದ್ದಾನೆ. ಥೂ, ಏನು ಮಾಡೋದು ಗೊತ್ತಾಗ್ತಿಲ್ವಲ್ಲ. ಯಾರವಳು? ಅಯ್ಯೋ,
Simple dimple simple queen. ನಿಮಗೆ ಟವಲ್ ಗಟ್ಟಿ ಕಟ್ಕೊಳ್ಳಿಕ್ಕಾಗಿಲ್ವಾ? ಈಗ 1 ಲಕ್ಷ ಕೊಡ್ಬೇಕಂತೆ, ಇಲ್ಲಾಂದ್ರೆ ವಿಡಿಯೋ ಅಪ್ಲೋಡ್ ಮಾಡ್ತಾಳಂತೆ.
ಅದಕ್ಕೆ ಯಾಕಂತೆ 1 ಲಕ್ಷ ಕೊಡಬೇಕು?
ಶೇ, ನಿಮಗೆ ಯಾರು ಹೇಳ್ತಾರೆ? ನೀವು ನನ್ನ ಫೋನ್ ಮುಟ್ಲಿಕ್ಕೆ ಯಾಕೆ ಹೋದದ್ದು?
ಅಲ್ಲ, ರಿಂಗ್ ಆಯ್ತಲ್ಲ, ಯಾರು ಅಂತ ನೋಡೋಕ್ಕೋಗಿದ್ದೆ, ನಂಗೆ ಯಾರೂ ಕಾಣಲಿಲ್ಲ. ನೆಟ್ವರ್ಕ್ ಇಲ್ಲ ಅಂತ ಮೇಲೆ ಹಿಂಗೆ ಎತ್ಬಿಟ್ಟೆ. ಅಷ್ಟೊತ್ತಿಗೆ ಟವಲ್ ಜಾರಿ ಬಿತ್ತು. ಅದು ಜಾರಿ ಬಿದ್ದ ತಕ್ಷಣ ಎಲ್ಲಿಂದ ಬಂದ್ಲೋ ದೇವರಿಗೆ ಗೊತ್ತು. ಅವಳು ಸರಿ ಇಲ್ಲ, ನಂಬೇಡ.
ಹುಡುಗಿ ಅಲ್ಲ, ನಮ್ಮ ಟೈಮ್ ಸರಿ ಇಲ್ಲ.
ಅವಳು ನಿನ್ನ ಫ್ರೆಂಡ್ ಅಲ್ವಾ?
ಏ ಅಲ್ಲಪ್ಪ,
ನಿನ್ನ ಗ್ರೂಪ್ ಡಿಸ್ಕಷನ್ ನೋಡಲ್ವಾ?
ಏ ಅಲ್ಲ, ಅದು HONEY TRAP.
ಹಂಗಂದ್ರೆ?
ಅದೇಪ್ಪ, TV news ನೋಡಿಲ್ವಾ? ಅದು ಇದು ವಿಡಿಯೋ ಕಾಲ್ ಮಾಡಿ ಆಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ತಾರಲ್ಲ ಅದು.
ಹಾಂ ಹಾಂ ಹಾಂ. ಏ, ನಂಗೆ ಅರ್ಥ ಆಗಿಲ್ಲ ಕಣೋ, ಸ್ವಲ್ಪ ಬಿಡಿಸಿ ಹೇಳೋ.
ಅದೇ ಅಪ್ಪ, ಮೊದಲಿಗೆ ಬ್ಯಾಡಿದ್ದೆಲ್ಲ ಫೋಟೋಸ್ ಕಳಿಸ್ತಾರೆ, ಆಮೇಲೆ ನಮಗೆ ಕಳಿಸ್ಲಿಕ್ಕೆ ಹೇಳ್ತಾರೆ. ಅದನ್ನು ರೆಕಾರ್ಡ್ ಮಾಡಿಕೊಂಡು ದುಡ್ಡು ಕಳಿಸಿಲ್ಲ ಅಂದರೆ ವೈರಲ್ ಮಾಡ್ತೇವೆ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಾರಲ್ಲ ಅದು.
ಓ, ಮೊದಲು ಸ್ವರ್ಗ ತೋರಿಸಿ ಆಮೇಲೆ ನರ್ಕಕ್ಕೆ ತಳ್ಳೋದು. ಹಾಂ ಹಾಂ, ಒಂದು ನಿಮಿಷ. ಅದಕ್ಕೆ ನೀನು ಆಚೀಚೆ ಅಂಟ್ಸುಟ ಬೇಕು ನಂಗೆ ಓಡಾಡ್ತಿದ್ದಿದ್ದು?
ಅದು ಅದು ರಾಂಗ್ ನಂಬರ್, ತಪ್ಪಿ ಬಂದು. ಅದು ಬಿಡಿ, ಈಗ ನಿಮ್ಮ ವಿಡಿಯೋ ಕಾಲ್ ಅವಳ ಹತ್ರ ಇದೆ.
ಹಾಂ,
1 ಲಕ್ಷ ಕೊಡಲಿಲ್ಲ ಅಂದರೆ ವೈರಲ್ ಮಾಡ್ತಾಳಂತೆ. ನಿಮ್ಮ ಮಾನ ಮರ್ಯಾದೆನೇ ಹೋಗ್ತದೆ ಆಮೇಲೆ.
ನಂದಲ್ಲ, ನಿಂದು ಹೋಗ್ಬೇಕಾಗಿತ್ತು. ಅಪ್ಪಿ ತಪ್ಪಿ ನಾನು ಸಿಗಾಕೊಂಡೆ. ಈಗೇನು ಮಾಡೋದು? ನಾನು VRS ದುಡ್ಡೆಲ್ಲ ಈ ಮನೆ ಕಟ್ಟೋಕ್ಕೆ ಯೂಸ್ ಮಾಡಿದ್ದೀನಿ. ಜಾಸ್ತಿ ಅಂದರೆ 5,000 ಕೊಡ್ಬೋದಪ್ಪ. ಅಷ್ಟಕ್ಕೆ ಮುಗಿಸ್ತಾಳ ಕೇಳು.
ಅಷ್ಟಕ್ಕೆಲ್ಲ ಒಪ್ಲಿಕ್ಕಿಲ್ಲ,
ಏ, ಕೇಳಿ ನೋಡು.
ಆಗೋದಿಲ್ಲ ಅಂದರೆ.
ಹಾಂ, ಅಷ್ಟೇ ಇರೋದಂತೇಳು.
ಏನಂತೆ?
ಇರಿಯಪ್ಪ.
ಓಕೆ ಅಂತಾನೆ?
ಶೇ,
ಏನಾದರೂ ಹೇಳೋ.
ನಾವು ಕೇಳಿದ್ದು 1 ಲಕ್ಷ, ಅದಕ್ಕಿಂತ 1 ರೂಪಾಯಿ ಕಮ್ಮಿ ಆದರೂ ವಿಡಿಯೋ ಲೀಕ್ ಮಾಡ್ತಾರಂತೆ. Now we have 5,000 only. If okay I will send.
ಏ ಓಕೆ ಅಂತಾನ?
ಇರಿಯಪ್ಪ, ರಿಪ್ಲೈ ಬರಬೇಕಲ್ವಾ? Okay, send as soon as possible. 5,000 ಅವ್ರ ನಂಬರ್ ಗೂಗಲ್ ಪೇ ಮಾಡಬೇಕಂತೆ.
ಕೇಳಿದರೆ ವಿಧಾನಸೌಧನೇ ಕೊಟ್ಬಿಡ್ತಾರೆ. ನೋಡಿದ್ಯಾ, 5,000ದಲ್ಲೇ ಮುಗ್ದೋಯ್ತಲ್ಲ.
ಹೌದೌದು, ಇದು ಬರೀ ಅಡ್ವಾನ್ಸ್ ಅಷ್ಟೇ.
ಹಾಂ
ಮಿಕ್ಕಿದ ರಾತ್ರಿ ಅಷ್ಟೊತ್ತಿಗೆ ಅರೇಂಜ್ ಮಾಡಬೇಕು.
ಹಾಂ,
ಹ್ಮ್ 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 ಯಾಕೆ ನೀವಿಬ್ರು ಹೀಗೆ ಕೂತಿದ್ದೀರಾ? ಜಗಳ ಮಾಡ್ಕೊಂಡ್ರಾ? ಹಾ, ಕಿಚನಲ್ಲಿ ಏನಾದ್ರೂ ಆಯ್ತಾ? ಏನ್ ನಿಮಗೆ ಬಾಯಿಲ್ವಾ? ಏನಾಯ್ತು ಅಂತ ಯಾರಾದ್ರೂ ಹೇಳಿ.
ಎಲ್ಲ ಅವನಿಂದ ಆಗಿರೋದು.
ಆಹಾ, ನನ್ನಿಂದ ಅಲ್ಲ, ಎಲ್ಲ ಅವರಿಂದ ಆಗಿದ್ದು.
ಏನು ಏನು ನನ್ನಿಂದ ಆಗಿರೋದು? ಹಾಂ ಹೇಳ.
ನಿಮ್ಗೇನಕ್ಕೆ ಬೇಕಿತ್ತು ಮತ್ತೆ?
ನೀವಿಬ್ರು ಜಗಳ ಮಾಡೋದನ್ನ ನಿಲ್ಲಿಸಿ ಏನಾಯ್ತು ಅಂತ ಸರಿಯಾಗಿ ಹೇಳಿ.
ನೀನು ಅವಳ ಹತ್ರ ಮಾತಾಡಿದಕ್ಕೆ ಇಷ್ಟೆಲ್ಲ ಆಯಿತು.
ನನ್ನ ಕಾಲ್ ನೀವು ಯಾಕೆ ಪಿಕ್ ಮಾಡಿದ್ದು? ಟವಲ್ ಗಟ್ಟಿ ಗಟ್ಲಿಗಾಗಿಲ್ವಾ ನಿಮಗೆ?
ಆಯ್ತು, ಆ ವಿಷಯ ಯಾಕಿಲ್ಲಿ?
ನನಗೆ ಗೊತ್ತಿತ್ತು ಈ ಮೊಬೈಲಿಂದ ಯಾವತ್ತಾದ್ರೂ ಏನಾದ್ರೂ ಆಗುತ್ತೆ ಅಂತ.
ಅದ್ಯಾರೋ ರ್ಯಾಪರ್ ಅಂತೆ.
ಹಾಂ, ದೊಡ್ಡ ಎಮಿನೆಮ್ ರ್ಯಾಪರ್ ಅಲ್ಲ ಅದು, ಟ್ರ್ಯಾಪರ್.
ಯಾರಾದ್ರೇನು, ಸಿಕ್ಕಿ ಬಿದ್ದದ್ದು ನಾನಲ್ವ.
ನೋಡಿ, ಈಗ ಸರಿಯಾಗಿ ಬಿಡಿಸಿ ಏನಾಯ್ತು ಅಂತ ಹೇಳಿ.
ಅದು ಏನಾಯಿತು ಅಂತಂದರೆ, ಅವನು ಫೋನ್ ಬಂತು, ನಾನು ಯಾರು ಅಂತ ನೋಡೋಕ್ಕೋದೆ. ಆಮೇಲೆ ಹೋಗಿ ನೋಡ್ತಾ ಇದ್ದೀನಿ, ನನಗೇನು ಕಾಣಿಸ್ಲಿಲ್ಲ. ನಾನು ಹಿಂಗೆ ಮಾಡಿ ನೋಡಿದೆ, ಹಂಗೆ ಮಾಡಿ ನೋಡಿದೆ, ಅಷ್ಟರಲ್ಲಿ ನನ್ನ ಟವಲ್ ಜಾರ್ಬಿಡ್ತು. ಆಮೇಲೆ ನೋಡ್ತಾ ಇದ್ದೀನಿ, ಅವಳು ಯಾರೋ ರಾಕ್ಷಸಿ ನೋಡ್ತಾ ಇದ್ದಾಳೆ. ಯಪ್ಪ ಹೆಂಗಿದ್ಲು ಅಂತಂದರೆ, ಎಲ್ಲ ಇವನ್ ಫ್ರೆಂಡ್ಸು. ಟವಲ್ ಬಿದ್ದ ತಕ್ಷಣ ಎಲ್ಲಿಂದ ಬಂದ್ಲು ಅಂತ ಗೊತ್ತಿಲ್ಲ. ಅದರಲ್ಲಿ ನಂದೇನು ತಪ್ಪಿಲ್ವೇ, ಅವಳು ಯಾರು ಅಂತಾನೆ ನಂಗೆ ಗೊತ್ತಿಲ್ಲ. ಎಲ್ಲ ಇವನು ಸ್ನೇಹಿತರೆಲ್ಲ.
ನನಗದೆಲ್ಲ ಗೊತ್ತಿಲ್ಲ, ನೀವು ನನ್ನ ಮೇಲೆ ಎತ್ತಕ್ಕೋಗಿಲ್ಲ ಅಷ್ಟೇ.
ಅವಳು ನೋಡಿದ್ದು ನನ್ನ ತಪ್ಪು.
ನಿಮ್ಮ ತಪ್ಪದು.
ಏನಾದರೂ ಹೇಳೆ, ಅದು ತಪ್ಪಿ ಜಾರಿ ಹೋಯ್ತು ಟವಲು. ನೋಡಿದೆಲ್ಲ ವಿಡಿಯೋ.
ನಿಮಗೆ ಹೀಗೆ ಆಗ್ಬೇಕಿತ್ತು. VRS ತಗೊಂಡು ಮನೆ ಕಟ್ಟಿದ ಕೂಡಲೇ ನಿಮ್ ಜವಾಬ್ದಾರಿ ಮುಗೀತು ಅಂದ್ಕೊಂಡ್ರಿ ಅಲ್ಲ? ಏನ್ ಹೇಳಿದ್ರಿ ನೀವು? ಇನ್ನ ನಾನು ದುಡಿಯೋದಿಲ್ಲ, ಲೈಫ್ ಪೂರ್ತಿ ಎಂಜಾಯ್ಮೆಂಟ್ ಅಂತ ಅಲ್ಲ? ಹಾ, ನೋಡಿದ್ರಲ್ಲ ಎಂಜಾಯ್ಮೆಂಟ್. ಈ ವಯಸ್ಸಿನಲ್ಲಿ ಮಗನಿಗೆ ಬುದ್ಧಿ ಹೇಳೋದು ಬಿಟ್ಟು ಈ ನೀವೇ 24 ಗಂಟೆ ಮೊಬೈಲ್ ಇಟ್ಟು ಕೂತ್ರೆ ಅವ್ನು ನಿಮ್ಮಿಂದ ಏನ್ ಕಲಿತಾನೆ ಹೇಳಿ?
ಮಮ್ಮಿ ಸಾರಿ, ತಪ್ಪು ನಂದು.
ತಪ್ಪು ನಿಂದಲ್ಲ, ನಮ್ಮಿಬ್ರದು. ಒಬ್ಬನೇ ಮಗ ಅಂತ ಕೇಳಿದೆಲ್ಲ ಕೊಡಿಸ್ತಾ ಇದ್ವಿ ನೋಡು, ತಪ್ಪು ನಮ್ಮದು. ಹೋಗ್ಲಿ, ಈ ಘಟನೆಯಿಂದಾದ್ರೂ ನೀವು ಬುದ್ಧಿ ಕಲ್ತಿದ್ಯಾ ಅಂತ ತಿಳ್ಕೊತೀನಿ. ನಿಮಗೂ ಸೇರಿ.
ಸಾರಿ ಕಣೆ.
ಏನಿವತ್ತು ಕೈಯಲ್ಲಿ ಮೊಬೈಲ್ ಇಲ್ಲ? ಏನಿವತ್ತು ಇಬ್ರು ಜೊತೆಗೆ, ಅದು ಇಷ್ಟು ಬೇಗ?
ಇನ್ನು ಮುಂದೆ ಹೀಗೇನೆ.
ನಾನು ಸಹ.
ನೀವು ಹೀಗೆ ಇದ್ರೆ ನನಗೂ ಸಂತೋಷನೇ. ನಾವು ಈ ರೀತಿಯಾಗಿ ಇರಬೇಕು ಅಂತ ಅದೆಷ್ಟು ಸಮಯದಿಂದ ಅಂದ್ಕೋತಾ ಇದ್ದೆ ಗೊತ್ತಾ? ಆದರೆ ಅದು ಈ ರೀತಿಯಿಂದ ಸಾಧ್ಯ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಎಲ್ಲರೂ ಜೊತೆಗೆ ಒಂದೇ ಟೇಬಲಲ್ಲಿ. <laughs> ನಾವು this is a family. <laughs> ತಗೊಳ್ಳಿ.
Thanks ಕಣೆ.
Sorry mummy.
ಅಯ್ಯೋ, ಈ ಸಾರಿ ಗಿರಿ ಎಲ್ಲ ಬೇಡ, ನಿನ್ನ ಸ್ಟಡೀಸ್ ಕಡೆ ಗಮನ ಕೊಡು.
ಹಾಂ ಹಾಂ,
<laughs> ತಗೊಳ್ಳಿ ತಗೊಳ್ಳಿ, ತಿನ್ನಿ. ಬಿಸಿ ಬಿಸಿಯಾಗಿ ತಿಂದ್ರೇ ಚೆನ್ನಾಗಿರೋದು.
ಹೌದು.
ಹೇಗಿದೆ?
ಸೂಪರ್ ಆಗಿದೆ, ಸೂಪರ್.
ಚೆನ್ನಾಗಾಗಿದ್ಯಾ? ಗುಡ್. ನಿನಗಂತೂ ಬಿಸಿ ತಿಂದು ಅಭ್ಯಾಸನೇ ಇಲ್ಲ. ನೀನು ತಿನ್ನಿದ ತಿಂತಿಲ್ಲ ಅನ್ಸುತ್ತಲ್ವಾ? ಡೈರೆಕ್ಟ್ ಲಂಚಾ?
<laughs> ಇನ್ಮೇಲೆ ತಿಂತೀನಿ.
ಹಾಂ, ಗುಡ್.
ಮಮ್ಮಿ ಬಾಯ್.
ಓಹ್, ನಿನ್ನೆ ರಾತ್ರಿ ಏನಾಯ್ತು ಅಂತ ನಿಮ್ಗೆ ಹೇಳಲೇ ಇಲ್ವಲ್ಲ?
Talkies App ಇದೀಗ ಕೇವಲ 99 ರೂಪಾಯಿಯಲ್ಲಿ ಲಭ್ಯ. ಇಂದೇ DOWNLOAD ಮಾಡಿ Talkies App.